ನಮಸ್ಕಾರ ವೀಕ್ಷಕರೇ, Akshaya Adugeಗೆ ಸ್ವಾಗತ. ನಾನಿವತ್ತು ಒಂದು ಡಿಫ್ರೆಂಟಾಗಿ ಬಾಳೆಲೆ ಇಟ್ಟು ಮಸಾಲೆ ಇಟ್ಟು ಫ್ರೈ ಮಾಡುವಂತಿದ್ದೇನೆ. ತುಂಬ ಟೇಸ್ಟಾಗಿರ್ತದೆ, ತುಂಬ ಸಿಂಪಲಾಗಿ ಬ್ಯಾಚುಲರ್ಗೂ ಮಾಡ್ಬೋದು. ಇದನ್ನು ನಿಮ್ಮ ಮನೇಲಿ ಒಮ್ಮೆ ಮಾಡಿ ನೋಡಿ. ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈಗ ಹೇಗೆ ಮಸಾಲೆ ಫ್ರೈ ಮಾಡ್ಬೋದು ಅಂತೆಲ್ಲ ನೋಡ್ಬೋದು, ನೋಡೋಣ.
ಎರಡು ಕೊಡ್ಡೆ ಮೀನು ತಗೊಂಡಿದ್ದೇನೆ. ನಿಮಗೆ ಬೇಕಾದರೆ ಕೊಡ್ಡೆ ತಗೊಳ್ಬೋದು, ಇಲ್ಲಾಂದರೆ ಬೇರೆ ಮೀನು ಬಂಗುಡೆ ಆ ರೀತಿ ಎಲ್ಲ ತಗೊಳ್ಬೋದು. ಈಗ ಇದನ್ನು ಕಟ್ಟು ಮಾಡಿ ಕ್ಲೀನ್ ಮಾಡಿ ಇಟ್ಟುಕೊಳ್ಳಿ. ಈಗ ಕ್ಲೀನ್ ಮಾಡಿ ಇಟ್ಟಿದ್ದೇನೆ ನೋಡಿ, ಕಟ್ಟು ಮಾಡಿ ಗೀಟು ಮಾಡಿ ಕ್ಲೀನ್ ಮಾಡಿ ಇಟ್ಟಿದ್ದೇನೆ. ಇದಕ್ಕೆ ಈಗ ಮಸಾಲೆ ಹಚ್ಚಿಕೊಳ್ಬೇಕು. ನಾನು ಬೇರೆ ಮಸಾಲೆ ಮಾಡಿಕೊಳ್ತಿದ್ದೇನೆ, ಹುರಿದು ಟೊಮೆಟೊ ಎಲ್ಲ. ಈಗ ಇದಕ್ಕೆ ಒಂದು ಸಣ್ಣ ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ ಮೇಲೆ ಲಿಂಬೆ ರಸ ಹಾಕಿಕೊಳ್ತಿದ್ದೇನೆ. ಮೀನಿಗೆ ತಕ್ಕ ಹಾಕಿಕೊಳ್ಳಿ. ಒಂದು ಅರ್ಧ ಹಾಕಿದ್ದೇನೆ, ಬೀಜ ಎಲ್ಲ ಬೀಳಬಾರ್ದು, ತೆಗ್ಗಿರಿ. ರುಚಿಗೆ ತಕ್ಕ ಉಪ್ಪು ಹಾಕಿಕೊಳ್ಳಬೇಕು. ಸ್ವಲ್ಪ ಹಾಕಿಕೊಳ್ತಿದ್ದೇನೆ, ಮತ್ತು ಮಸಾಲೊಟ್ಟಿಗೆ ಬೇರೆ ಹಾಕಲಿಕ್ಕೆ ಉಂಟಲ್ಲ, ಸಾಕು. ಇದು ಸ್ವಲ್ಪ ಚಪ್ಪೆ ಇರ್ತದೆ, ಹಾಗೆ ಸ್ವಲ್ಪ ರುಚಿಗೆ ತಕ್ಕ ಉಪ್ಪು, ಸ್ವಲ್ಪ ಉಪ್ಪು ಜಾಸ್ತಿ ಹಾಕಿಕೊಂಡಿದ್ದೇನೆ. ಮತ್ತು ಎರಡು ಸೈಡು ಒಳ್ಳೆ ಹೀಗೆ ಮಿಕ್ಸ್ ಮಾಡಿಕೊಳ್ಳಿ. ಇದು ಲಿಂಬೆ ರಸ ಮತ್ತು ಉಪ್ಪೆಲ್ಲ ಮಸಾಲೆ ಹೋಗಲಿ ಮೀನಿಗೆ. ಮತ್ತು ಬೇಕಾದರೆ ತಿರುಗಿಸಿ ಹಾಕಿದ ಮೇಲೆ ಲಿಂಬೆ ರಸ ಹಾಕಿಕೊಳ್ತಿದ್ದೇನೆ. ನೀವು ಮೀನಿಗೆ ತಕ್ಕ ಹಾಕಿಕೊಳ್ಳಿ. ಮತ್ತು ಇದಕ್ಕೆ ಮೆಣಸಿನ ಹುಡಿ ಹಾಕಿಕೊಳ್ಬೇಕು. ನಿಮಗೆ ಮತ್ತೆ ಹಾಕ್ಲಿಕ್ಕೆ ಉಂಟು, ಇದಕ್ಕೆ ಸ್ವಲ್ಪ ಸ್ವಲ್ಪ ಹಾಕ್ತಿದ್ದೇನೆ ಮೆಣಸಿನ ಹುಡಿ. ಮತ್ತು ಕಾಲು ಟೀ ಸ್ಪೂನು ಅರಶಿನ ಹುಡಿ, ಮತ್ತು ಸ್ವಲ್ಪ ಕರಿಮೆಣಸಿನ ಹುಡಿ ಹಾಕಿಕೊಳ್ತಿದ್ದೇನೆ. ನಿಮಗೆ ಖಾರಕ್ಕೆ ತಕ್ಕ ಹಾಕಿಕೊಳ್ಳಿ ಮೆಣಸಿನ ಹುಡಿ. ಹಾಕಿದ ಮೇಲೆ ಹೀಗೆ ಒಳ್ಳೆ ಮಿಕ್ಸ್ ಮಾಡಿ ಎರಡು ಸೈಡು ಮಸಾಲೆ ಎಲ್ಲ ಒಳ್ಳೆ ಹಿಡಿಬೇಕು ಒಳಗೆಲ್ಲ. ಹೋಗುವಾಗೆ ಒಳ್ಳೆ ಮಸಾಲೆ ಹಚ್ಚಿಕೊಳ್ಳಿ. ನೋಡಿ, ಒಳಗೆ ಹೋಗುವಾಗೆಲ್ಲ ಮಸಾಲೆ ಹಚ್ಚಿದ್ದೇನೆ. ಮತ್ತು ಇದು ಇದು ಬೇ ಟೈಮ್ ಇದ್ದರೆ ಒಂದು ಅರ್ಧ ಗಂಟೆ ಮುಚ್ಚಿಡಿ. ಟೈಮ್ ಇಲ್ಲ ಅಂತ ಹೇಳುವವರು ಈಗಲೇ ಫ್ರೈ ಮಾಡಿಕೊಳ್ಬಹುದು. ಟೈಮ್ ಇದ್ದರೆ ಒಂದು ಹತ್ತು ನಿಮಿಷ ಆದರೂ ಮುಚ್ಚಿಡಿ. ಒಂದು ಹತ್ತು ನಿಮಿಷವರೆಗೆ ನಾನು ಮುಚ್ಚಿಕೊಳ್ಳುತ್ತಿದ್ದೇನೆ. ಈಗ ಒಂದು ನಾನ್ ಸ್ಟಿಕ್ ತವ ತಗೊಂಡಿದ್ದೇನೆ ಮೀನು ಫ್ರೈ ಮಾಡಲಿಕ್ಕೆ ಅಂತೇಳಿ. ಈಗ ಎಣ್ಣೆ ಹಾಕಿಕೊಳ್ಳಿ.
ಎಣ್ಣೆ ಒಳ್ಳೆ ಬಿಸಿ ಆಗಲಿ. ಈಗ ಮೀನಿಡಿ. ಈಗ ಇನ್ನೊಂದು ಮೀನನ್ನು ಇಟ್ಟುಕೊಳ್ತಿದ್ದೇನೆ. ಈಗ ಮೀಡಿಯಮ್ ಉರಿಯಲ್ಲಿ ಇಟ್ಟುಕೊಳ್ಳಿ, ಎರಡು ಬೇಯಲಿ ಎರಡು ಸೈಡು. ಈಗ ಮೀಡಿಯಮ್ ಉರಿಯಲ್ಲಿ ಬೇಯ್ತಾ ಉಂಟು. ಈಗ ಇದನ್ನು ತಿರುಗಿಸಿ ಹಾಕಿಕೊಳ್ಬೇಕು. ಈಗ ಇದನ್ನು ತಿರುಗಿಸಿ ಹಾಕಿಕೊಳ್ಳಿ. ಹೀಗೆ ಇದು ಮೀಡಿಯಮ್ ಉರಿಯಲ್ಲಿ ಬೇಯಲಿ. ಇದು ಬೆಂದಿದೆ, ಸಾಕು. ಇದು ಒಂದು ಸೈಡಲ್ಲಿ ಬಾಣಲೆ ತಗೊಂಡಿದ್ದೇನೆ ಮಸಾಲೆ ಮಿಕ್ಸ್ ಮಾಡಲಿಕ್ಕೆ. ಈಗ ಇದಕ್ಕೆ ಎಣ್ಣೆ ಹಾಕಿಕೊಳ್ಳಿ. ನಾನು ತೆಂಗಿನ ಎಣ್ಣೆಯಲ್ಲೇ ಮಾಡಿಕೊಳ್ಳುವುದು, ಹಾಗೆ ಮಾಡಿದರೆ ತುಂಬ ಟೇಸ್ಟಾಗಿರ್ತದೆ ಅಂತೇಳಿ. ಈಗ ಎಣ್ಣೆ ಒಳ್ಳೆ ಬಿಸಿ ಆಗಲಿ. ಬಿಸಿ ಆದ ಮೇಲೆ ಸಣ್ಣಗೆ ಕಟ್ಟು ಮಾಡಿಟ್ಟ ಶುಂಠಿ ಮತ್ತು ಇದಕ್ಕೆ ಸಣ್ಣಗೆ ಕಟ್ಟು ಮಾಡಿಟ್ಟ ಬೆಳ್ಳುಳ್ಳಿ ಹಾಕಿದ ಮೇಲೆ ಒಳ್ಳೆ ಉರಿಯಿರಿ. ಮತ್ತು ಇದಕ್ಕೆ ಒಂದು ನೀರುಳ್ಳಿ, ಒಂದು ದೊಡ್ಡ ನೀರುಳ್ಳಿ ಹಾಕಿದ್ದೇನೆ. ನಿಮಗೆ ಮಸಾಲೆ ತಕ್ಕ ಹಾಕಿಕೊಳ್ಬೋದು. ಹಾಕಿ ಹುರಿಯಿರಿ. ನೀವು ಯಾವ ಮೀನಲ್ಲಿ ಬೇಕಾದರೂ ಮಾಡಿಕೊಳ್ಬೋದು, ಬಂಗುಡೆ ಅದರಲ್ಲೆಲ್ಲ ಮಾಡಿಕೊಳ್ಬೋದು ಈ ಥರ. ಈಗ ನೀರು ಇದು ಕರಿಬೇವು ಹಾಕಿಕೊಳ್ತಿದ್ದೀನಿ. ಹಾಕೋದ್ರಿಂದ ಒಳ್ಳೆ ಪರಿಮಳ ಬರ್ತದೆ. ಸಣ್ಣಗೆ ಕಟ್ಟು ಮಾಡಿಟ್ಟ ಸ್ವಲ್ಪ ಒಂದು ಕಾಯಿ ಮೆಣಸು, ನಿಮಗೆ ಖಾರ ಜಾಸ್ತಿ ಬೇಕು ಹೇಳುವವರು ಕಾಯಿ ಮೆಣಸು ಬೇಕಾದರೆ ಹಾಕಿಕೊಳ್ಬೋದು. ನಾನು ಮೆಣಸಿನ ಹುಡಿ ಅದೆಲ್ಲ ಹಾಕ್ತೇನೆ. ಹಾಕಿ ಒಳ್ಳೆ ಹೀಗೆ ಹುರಿ. ನೀರುಳ್ಳಿದು ಕಲರ್ ಚೇಂಜ್ ಆಗುವವರೆಗೆ ಹುರಿದು. ನೀರುಳ್ಳಿದು ಸ್ವಲ್ಪ ಕಲರ್ ಚೇಂಜ್ ಆದ ಮೇಲೆ ಟೊಮೆಟೊ ಹಾಕಿಕೊಳ್ಳಿ. ಒಂದು ದೊಡ್ಡ ಟೊಮೆಟೊ ಹಾಕಿಕೊಂಡಿದ್ದೇನೆ.
ರುಚಿಗೆ ತಕ್ಕ ಉಪ್ಪು ಹಾಕಿಕೊಳ್ಳಿ.
ತಕ್ಕ ಉಪ್ಪು ಹಾಕಿದ ಮೇಲೆ ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ. ಟೊಮೆಟೊ ಸ್ಮೂತ್ ಆಗುವವರೆಗೆ ಮಿಕ್ಸ್ ಮಾಡಿಕೊಳ್ಬೇಕು. ಈಗ ಇದಕ್ಕೆ ಅರಿಶಿನ ಹುಡಿ ಹಾಕಿಕೊಳ್ತಿದ್ದೇನೆ.
ಕಾಲು ಟೀ ಸ್ಪೂನ್ ಸ್ವಲ್ಪ ಹಾಕಿದ್ದೇನೆ, ಮತ್ತು ಅದಕ್ಕೆಲ್ಲ ಹಾಕಿದ್ದೇನೆ ಮೀನಿಗೆಲ್ಲ. ಈಗ ಕೊತ್ತಂಬರಿ ನೋಡಿ, ಒಂದು ಸಣ್ಣ ಸ್ಪೂನ್ ಮೆಣಸಿನ ಹುಡಿ, ನಿಮಗೆ ಖಾರಕ್ಕೆ ಅನುಗುಣವಾಗಿ ಹಾಕಿಕೊಳ್ಳಿ. ಮಸಾಲೆ ಹಚ್ಚುವಾಗೆಲ್ಲ ಹಾಕಿದ್ದೇನೆ ನಾನು, ಒಂದು ಸ್ಪೂನ್ ಒಂದು ಸ್ಪೂನ್ ಹಾಕಿದ್ದೇನೆ. ಕಾಲು ಟೀ ಸ್ಪೂನ್ ಸ್ವಲ್ಪ ಹಾಕಿದ್ದೇನೆ ಕರಿಮೆಣಸಿನ ಹುಡಿ. ಹಾಕಿ ಒಳ್ಳೆ ಹೀಗೆ ಮಿಕ್ಸ್ ಮಾಡಿಕೊಳ್ಳಿ, ಒಟ್ಟಿಗೆ ಬೆರೆಯಲಿ. ಮತ್ತು ನಿಮಗೆ ಹುಣಸೆ ಹುಳಿದು ನೀರು ಬೇಕಾದರೆ ಇದಕ್ಕೆ ಹಾಕಿಕೊಳ್ಬಹುದು, ಇಲ್ಲೇ ಇಲ್ಲವಾದರೆ ಲಿಂಬೆ ರಸ ಬೇಕಾದರೆ ಹಾಕಿಕೊಳ್ಬಹುದು. ನಾನು ಅದಕ್ಕೆ ಹಾಕಿದ್ದೇನೆ, ಆದರೂ ನಾನು ಸ್ವಲ್ಪ ಹಾಕಿಕೊಳ್ತಿದ್ದೇನೆ, ಸ್ವಲ್ಪ ಹಾಕಿಕೊಳ್ತಿದ್ದೇನೆ. ಹಾಕಿ ಒಳ್ಳೆ ಹೀಗೆ ಮಿಕ್ಸ್ ಮಾಡಿಕೊಳ್ಳಿ. ಇದಕ್ಕೆ ನಾನು ಸ್ವಲ್ಪ ನೀರು ಹಾಕ್ತೇನೆ, ಒಂದು ಸಣ್ಣ ಸ್ಪೂನ್, ಒಂದು ಎರಡು ಸ್ಪೂನ್ ಆಗುವಷ್ಟು. ಮತ್ತು ಸಣ್ಣ ಉರಿಯಲ್ಲಿ ಗ್ಯಾಸನ್ನು ಇಟ್ಟುಕೊಳ್ಳಿ. ಮಸಾಲೆ ಎಲ್ಲ ಬೆರೆಯಲಿ. ಮತ್ತು ಇದು ರುಚಿ ನೋಡಿಕೊಳ್ಳಿ, ಉಪ್ಪು, ಹುಳಿ ಮತ್ತು ಖಾರ ಎಲ್ಲ ನೋಡಿ. ಈಗ ನೋಡಿ ಒಳ್ಳೆ ಸ್ಮೂತಾಗಿದೆ, ಸಾಕು. ಇನ್ನು ಮೀನಿಗೆ ಬಾಳೆಲೆ ಇಟ್ಟು ಮಸಾಲೆ ಹಚ್ಚಿಕೊಂಡ್ರೆ ರೆಡಿ ಆಗ್ತದೆ. ಇವಾಗ ಗ್ಯಾಸ್ ಆಫ್ ಮಾಡಿಕೊಳ್ತಿದ್ದೇನೆ. ನಾನೀಗ ಬಾಳೆಲೆ ಇಟ್ಟಿದ್ದೇನೆ, ಇದು ಸ್ವಲ್ಪ ಬಾಡಿಸಿಕೊಳ್ಬೇಕು ಅಂತೇಳಿ ಎರಡು ಪೀಸ್ ಇಟ್ಟಿದ್ದೇನೆ. ಈಗ ಇದನ್ನೆಲ್ಲ ಬಾಡಿಸಿಕೊಳ್ಳಿ. ನಾನು ಎರಡು ಮೀನಾದ ಕಾರಣ ಮಸಾಲೆ ಎಲ್ಲ ಸ್ವಲ್ಪ ಮಾಡಿಕೊಂಡದ್ದು. ನಿಮಗೆ ಜಾಸ್ತಿ ಮೀನಾದರೆ ಟೊಮೆಟೊ, ನೀರುಳ್ಳಿ ಎಲ್ಲ ಜಾಸ್ತಿ ಹಾಕಿ ಮಸಾಲೆ ಜಾಸ್ತಿ ಬೇಕಾದರೆ ಮಾಡಿಕೊಳ್ಬೋದು ನಿಮಗೆ ತಕ್ಕ. ಈಗ ಬಾಳೆ ಎಲೆಯನ್ನು ಬಾಡಿಸಿ ಇಟ್ಟಿದ್ದೇನೆ. ಇದಕ್ಕೆ ಈಗ ಮಸಾಲೆ ಹಾಕಿ ಮೀನು ಇಟ್ಟುಕೊಳ್ಬೇಕು. ಈಗ ನಾನು ಫಸ್ಟಿಗೆ ಮಸಾಲೆ ಹಾಕಿಕೊಳ್ತಿದ್ದೇನೆ. ಮಸಾಲೆ ಹಾಕಿದ ಮೇಲೆ ಮಸಾಲೆ ಹಾಕಿದ ಮೇಲೆ ಮೀನು ಇಟ್ಟುಕೊಳ್ಳಿ. ಮೀನು ಇಟ್ಟಿದ ಮೇಲೆ ಇದರ ಮೇಲೆ ಬೇರೆ ಮಸಾಲೆ ಹಾಕಿಕೊಳ್ತಿದ್ದೇನೆ. ಹೇಗೆ ನೋಡಿ, ಮಸಾಲೆ ಹಾಕಿದ್ದೇನೆ. ಮಸಾಲೆ ಹಾಕಿ ಮಡಚಿ ಕಟ್ಟಬೇಕು. ಈಗ ನಾನು ಹೀಗೆ ಕಟ್ಟಿಕೊಳ್ತಿದ್ದೇನೆ.
ಸತ್ಯ ಸತ್ಯ ಸತ್ಯ.
ಹೀಗೆ ಕಟ್ಟಿದ್ದೇನೆ. ಬೇಕಾದರೆ ಹೀಗೆ ಮಡಚಿ ಇಲ್ಲಿಂದನೇ ಹೀಗೆ ಕಟ್ಬೋದು. ಈಗ ಹೀಗೆ ಮಡಚಿ ಇಲ್ಲಿಂದನೇ ಹೀಗೆ ಕಟ್ಬೋದು. ಇದೇ ರೀತಿ ಇನ್ನೊಂದನ್ನು ಕಟ್ಟಿಕೊಳ್ಳಿ. ನಾನು ಸ್ವಲ್ಪ ಈಗ ನಾನು ಸ್ವಲ್ಪ ಎಣ್ಣೆ ಹಾಕಿಕೊಳ್ತಿದ್ದೇನೆ. ಇದರಲ್ಲಿ ಆಲ್ರೆಡಿ ಎಣ್ಣೆ ಉಂಟು. ಈಗ ತವ ಒಳ್ಳೆ ಬಿಸಿ ಆದ ಮೇಲೆ ಮೀನನ್ನು ಇಡಿ. ಇನ್ನು ಈ ಬಾಳೆಲೆ ಇದರಲ್ಲಿ ಸ್ವಲ್ಪ ಬೇಯಲಿ ಮಸಾಲೆ ಒಟ್ಟಿಗೆ. ಮೀಡಿಯಂ ಉರಿಯಲ್ಲಿ ಇಟ್ಟುಕೊಳ್ಳಿ. ಈಗ ಇದು ಮೀಡಿಯಂ ಉರಿಯಲ್ಲಿ ಬೇಯಲಿ, ಮತ್ತೆ ತಿರುಗಿಸಿ ಹಾಕಬೇಕು. ಈಗ ಒಂದು ಸೈಡ್ ಬೆಂದಿದೆ, ಇದನ್ನೀಗ ತಿರುಗಿಸಿ ಹಾಕಿ. ತಿರುಗಿಸಿ ಹಾಕಿದ ಮೇಲೆ ಮೀಡಿಯಂ ಉರಿಯಲ್ಲಿ ಬೇಯಲಿ. ಈಗ ಮಸಾಲೆ ಒಟ್ಟಿಗೆ ಬಾಳೆಲೆ ಇಟ್ಟು ಮಸಾಲೆ ಒಟ್ಟಿಗೆ ಮೀನು ಒಳ್ಳೆ ಬೆಂದಿದೆ. ಇವಾಗ ನಾನು ಈಗ ನಾನು ನೋಡಿ ಒಳ್ಳೆ ಬೆಂದಿದೆ, ಪರಿಮಳವು ಒಳ್ಳೆ ಬರ್ತಾ ಉಂಟು ಬಾಳೆಲೆಯಲ್ಲಿ ಮಸಾಲೆ ಒಟ್ಟಿಗೆ. ನೋಡಿ ಅಷ್ಟು ಒಳ್ಳೆಯಾಗಿದೆ. ಈಗ ನೋಡಿ ಸೂಪರ್ ಆಗಿರುವಂಥ ಬಾಳೆ ಬಾಳೆಲೆ ಇಟ್ಟು ಮಸಾಲೆ ಫ್ರೈ ರೆಡಿಯಾಗಿದೆ ಮೀನಿದು. ನೋಡಿ ಅಷ್ಟು ಒಳ್ಳೆ ಬಂದಿದೆ.
ನೋಡಿ ವೀಕ್ಷಕರೇ, ಎಷ್ಟು ಚೆನ್ನಾಗಿ ಆಗಿದೆ ಬಾಳೆಲೆ ಇಟ್ಟು ಮಸಾಲೆ ಫ್ರೈ. ತುಂಬ ಟೇಸ್ಟಾಗಿರ್ತದೆ, ತುಂಬ ಪರಿಮಳ ಉಂಟು. ಇದನ್ನು ನಿಮ್ಮ ಮನೇಲಿ ಒಮ್ಮೆ ಮಾಡಿ ನೋಡಿ. ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ನಿಮ್ಮ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ. ಇಷ್ಟರವರೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದವರು, ಹೊಸದಾಗಿ ನಮ್ಮ ಚಾನಲ್ ನೋಡೋ ನೋಡುವವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.